ಸ್ನೇಹಿತರೇ ನಮಸ್ಕಾರ. ಈ ದಿನ ನಾನು ಒಂದು ಪುಸ್ತಕದ ಪರಿಚಯ ಮಾಡಿಕೊಡಲು ಬಂದಿದ್ದೇನೆ. ಪುಸ್ತಕದ ಹೆಸರು ಪಶುವೈದ್ಯನ ಪಯಣ. ಇದು Dr N B. Shridhara ಇವರ ಪಶುವೈದ್ಯಕೀಯ ವೃತ್ತಿಯ ರೋಚಕ ಅನುಭವಗಳನ್ನು ಒಳಗೊಂಡ ಪುಸ್ತಕ ಪಶುವೈದ್ಯನ ಪಯಣ. Dr N B. Shridhar ಇವರು ಪಶುವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗದಲ್ಲಿ ಪಶುವೈದ್ಯಕೀಯ ಔಷಧಶಾಸ್ತ್ರ ಮತ್ತು ವಿಷಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಶುವೈದ್ಯನ ಪಯಣ ಈ ಪುಸ್ತಕವು ಪಶುವೈದ್ಯಕೀಯ ವೃತ್ತಿಯಲ್ಲಿದ್ದು ರೋಚಕ ಅನುಭವಗಳನ್ನು ಹಂಚಿಕೊಂಡ Dr N B. Shridhar ಅವರ ಅನುಪಮ ಕೃತಿ. ಬರವಣಿಗೆಯ ಶೈಲಿ ತುಂಬ ಆಕರ್ಷಕವಾಗಿದ್ದು ವೃತ್ತಿ ಅನುಭವದೊಂದಿಗೆ ಹೇಳಿಕೊಂಡ ನವಿರು ಹಾಸ್ಯ ಪ್ರಸಂಗ ಖುಷಿ ನೀಡುತ್ತದೆ. ಜನರ ಕಾಯಿಲೆಯ ಚಿಕಿತ್ಸೆಗಿಂತ ಮೂಕ ಪ್ರಾಣಿಗಳ ಚಿಕಿತ್ಸೆಯ ಕಷ್ಟ ಏನೆಂದು ಈ ಕೃತಿಯಲ್ಲಿ ನಿವೇದಿಸಲಾಗಿದೆ. ಹಳ್ಳಿಗಳಲ್ಲಿನ ಜಾನುವಾರುಗಳ ಚಿಕಿತ್ಸೆಗೆ ವೈದ್ಯರು ಸ್ಥಳಕ್ಕೆ ಹೋಗಿ ಪರಿಶೀಲಿಸಿ ತುರ್ತು ಚಿಕಿತ್ಸಾ ಸಂದರ್ಭ ಬಂದಾಗ ನಿಭಾಯಿಸಬೇಕಾದ ಕಷ್ಟ ಕಡಿಮೆಯೇನಲ್ಲ. ಸರ್ಕಾರಿ ವೈದ್ಯರಾಗಿದ್ದು ಸರ್ಕಾರದ ವ್ಯವಸ್ಥೆಯ ನಿರ್ಲಕ್ಷ್ಯದೊಂದಿಗೆ ಹೋರಾಡಬೇಕಾದ ಅನಿವಾರ್ಯತೆ ಈ ವೈದ್ಯರುಗಳದ್ದು. ಹೊತ್ತು ಗೊತ್ತಿಲ್ಲದಂತೆ ಕರೆ ಬಂದಾಗ ಸ್ಥಳಕ್ಕೆ ಹೋಗಿ ನೋಡಿ ಕೈ ಮೀರಿದ ಪ್ರಸಂಗಗಳಿದ್ದರೂ ವೈದ್ಯರ ನಿರ್ಲಕ್ಷ್ಯವೆಂಬ ಬಿರುದು ಸಿಕ್ಕಾಗ ಆಗುವ ವೇದನೆ ಅಂತಿಂಥದ್ದಲ್ಲ. ಕೃತಿಯಲ್ಲಿ ಇವನ್ನೆಲ್ಲ ಹಾಯ್ದು ಬಂದ ವೈದ್ಯರೊಬ್ಬರ ಅನುಭವ ಓದಿ ನೋಡಿ. Dr N B. Shridhar ಇವರ ಕಿರು ಪರಿಚಯ ನೋಡೋಣ. ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಇಲಾಖೆಯಲ್ಲಿ ಪಶುವೈದ್ಯಾಧಿಕಾರಿ. ಸದ್ಯ ಶಿವಮೊಗ್ಗದಲ್ಲಿ ಜಾನುವಾರುಗಳ ನಿಗೂಢ ಕಾಯಿಲೆಗಳ ಸಂಶೋಧನಾ ಸಂಸ್ಥೆಯ ಪ್ರಧಾನ ಸಂಶೋಧಕರಾಗಿ, ಮುಖ್ಯಸ್ಥರಾಗಿ, ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಶುವೈದ್ಯಕೀಯ ರಂಗಕ್ಕೆ ಸಂಬಂಧಿಸಿದ ರೈತರಿಗೆ ಉಪಯೋಗವಾಗುವ ಇವರ ಲೇಖನಗಳು ವಿವಿಧ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಇವರು ಹಲವಾರು ಪುಸ್ತಕಗಳನ್ನು ರಚಿಸಿದ್ದಾರೆ. ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಪ್ರಶಸ್ತಿ ಸೇರಿರುವಂತೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಇವರ ಈ ಪುಸ್ತಕವನ್ನು ಓದಿ ಪ್ರೋತ್ಸಾಹಿಸಿ. ಈ ಪುಸ್ತಕದಲ್ಲಿ ಏನೆಲ್ಲ ಇದೆ ಕೆಲವು ವಿಷಯಗಳನ್ನು ನೋಡೋಣ.
ದನ ಕಾಯುವ ಕೆಲಸ ಅಂದರೆ ಮನೆಯಲ್ಲಿ ಓದಿದ್ದು ಸಾಕು, ಇನ್ನು ದನ ಕಾಯಿ ಎಂದು ಹೇಳಿದಾಗ ಇವರು ಈಗ ದನ ಕಾಯುವ ಕೆಲಸವನ್ನೇ ಮಾಡುತ್ತಿದ್ದಾರೆ. ಆಪರೇಷನ್ ಸಕ್ಸಸ್, ಆದರೆ ಪೇಷಂಟ್. ಹಾಗೆ ಈ ಪುಸ್ತಕದಲ್ಲಿ ಚಿತ್ರಗಳನ್ನು ರಚಿಸಿರುವಂತಹ ಹೆಸರಾಂತ ಚಿತ್ರಕಾರರು ಸತೀಶ್ ಯಲ್ಲಾಪುರ ಇವರ ಚಿತ್ರಕೃಪೆಯೂ ಇದೆ. ಬದುಕಿದೆಯ ಬಡಜೀವವೇ, ಇದು ಪಶುವೈದ್ಯರು ಹಗಲು ರಾತ್ರಿ ಎನ್ನದೆ ಚಿಕಿತ್ಸೆ ಮಾಡಲು ಹಳ್ಳಿಗಳಿಗೆ ಹೋಗುವಾಗ ದಾರಿ ಮಧ್ಯದಲ್ಲಿ ಏನೆಲ್ಲ ಘಟನೆಗಳು ಸಂಭವಿಸುತ್ತವೆ, ಕಾಡು ಪ್ರಾಣಿಗಳಿಂದ ರಕ್ಷಣೆ ಪಡೆದುಕೊಂಡು ಬಚಾವಾಗುವ ಸಂದರ್ಭಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಮಂಕುತಿಮ್ಮನ ಕಗ್ಗದಲ್ಲಿ ಇರುವ ಒಂದು ಪದ್ಯ, ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದನೆಲ್ಲವ ನೀಡುತ್ತದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಹೀಗೆ ಈ ವೃತ್ತಿಯಲ್ಲಿ ಘನತತ್ವ ಎಷ್ಟು ಮುಖ್ಯವಾಗಿರುತ್ತದೆ ಎಂಬುದು ಪಶುವೈದ್ಯರಿಗೆ ಮಾತ್ರ ಗೊತ್ತಿರುತ್ತದೆ. Navakarnataka Publications ಪ್ರೈವೇಟ್ ಲಿಮಿಟೆಡ್ ಇಂದ ಪ್ರಕಟವಾಗಿರುವ ಈ ಪುಸ್ತಕ ಅಮೆಜಾನ್ನಲ್ಲಿ ಕೂಡ ದೊರೆಯುತ್ತದೆ. ಇದರ ಬೆಲೆ ಡೆಲಿವರಿ ಚಾರ್ಜ್ ಒಳಗೊಂಡು 310 ರೂಪಾಯಿಗಳು. ಪುಸ್ತಕ ಖರೀದಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.